ಗಂಡ ಮಂಜುನಾಥ ದೊಡ್ಡ ಸೈಕೋ, ಈತ ಸರಿ ಇಲ್ಲ, ಈತ ಒಬ್ಬ ದೊಡ್ಡ ಸೈಕೋ ಅಂತ ಹೇಳಿ ಆ ಹೆಣ್ಣು ಪೊಲೀಸ್ ಸ್ಟೇಷನ್ ಮೆಟ್ಲನ್ನು ಏರಿರ್ತಾಳೆ. ಆ ಹೆಣ್ಣಿನ ತಂದೆ ತಾಯಿಗಳ ಮುಂದೆ, ಅಂದರೆ ಅತ್ತೆ ಮಾವನ ಮುಂದೆ ಬೆತ್ತಲೆಯಾಗಿ ಅಡ್ಡಾಡೋದು, ಅಶ್ಲೀಲ ಭಂಗಿಯಲ್ಲಿ ಇಬ್ಬರು ಸೇರೋಣ ಬಾ ಅಂತ ಹೇಳೋದು, ಹೀಗೆ ಏನೇನೋ ಮಾಡ್ದ. ನಾಲ್ಕನೇ ಮದುವೆ ಆಗೋದಕ್ಕೆ ಇವಳೀಗ ಸಿದ್ಧವಾಗಿದ್ದಾಳೆ. ಅಷ್ಟಕ್ಕೂ ನಾನು ಇವಳ ಗಂಡ ಅಂತ ಅನ್ನೋದಕ್ಕೆ ಏನಾದರೂ ಸಾಕ್ಷಿ ಇದೆನಾ ಅಂತ ಈ ಆಸಾಮಿ ಈಗ ಕೇಳ್ತಾ ಇದ್ದಾನೆ. ನನಗೇ ಗೊತ್ತಾಗದ ರೀತಿಯಲ್ಲಿ ಫೋಟೋ ಒಂದನ್ನು ತೆಗೆದು ಅದನ್ನು ಹರಿಬಿಟ್ಟು ನನ್ನ ಗಂಡ ಬೆತ್ತಲೆ ಅಡ್ಡಾಡ್ತಾನೆ, ಹಾಗೆ ಮಾಡ್ತಾನೆ, ಹೀಗೆ ಮಾಡ್ತಾನೆ ಅಂತ ಹೊರಗಡೆ ಬಂದು ಸುಳ್ಳು ಹೇಳ್ತಾನೆ. ನಮಸ್ಕಾರ, ರೆಬೆಲ್ TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಗಂಡ ಮಂಜುನಾಥ ದೊಡ್ಡ ಸೈಕೋ ಅನ್ನುವಂತಹ ಒಂದು ಪ್ರಕರಣ ನೀವೆಲ್ಲ ಕೇಳಿಸ್ಕೊಂಡಿರ್ತೀರಿ ಮತ್ತು ನೋಡಿರ್ತೀರಿ, ಅದರ ಬಗ್ಗೆ ಓದಿರ್ತೀರಿ. ಮಂಜುನಾಥ್ ಅನ್ನುವಂತಹ ವ್ಯಕ್ತಿ, ಆತ ಒಬ್ಬ ಸಾಫ್ಟ್ವೇರ್ ಉದ್ಯೋಗಿ, ಒಬ್ಬಳನ್ನ ಮದುವೆ ಕೂಡ ಆಗಿರ್ತಾನೆ. ಹೆಂಡತಿಗೆ ಆತ ಮೂರನೇ ಗಂಡ, ಅಂದರೆ ಆ ಹೆಣ್ಮಗಳಿಗೆ ಈ ಮಂಜುನಾಥ ಮೂರನೇ ಗಂಡ. ಈತ ಸರಿ ಇಲ್ಲ, ಈತ ಒಬ್ಬ ದೊಡ್ಡ ಸೈಕೋ ಅಂತ ಹೇಳಿ ಆ ಹೆಣ್ಣು ಪೊಲೀಸ್ ಸ್ಟೇಷನ್ ಮೆಟ್ಲನ್ನು ಏರಿರ್ತಾಳೆ. ಅಷ್ಟಕ್ಕೂ ಅವನ ಸೈಕೋ ವರ್ತನೆಗಳು ಏನು ಅಂತೀರಾ? ಮನೆಯಲ್ಲಿ ನಿರಂತರವಾಗಿ ಬೆತ್ತಲೆ ಅಡ್ಡಾಡೋದು, ಆ ಹೆಣ್ಣಿನ ತಂದೆ ತಾಯಿಗಳ ಮುಂದೆ, ಅಂದರೆ ಅತ್ತೆ ಮಾವನ ಮುಂದೆ ಬೆತ್ತಲೆಯಾಗಿ ಅಡ್ಡಾಡೋದು, ಆಯಿತಾ, ಈ ರೀತಿಯಾದಂತಹ ಅಶ್ಲೀಲ ಮೆಸೇಜ್ಗಳನ್ನು ಕಳಿಸೋದು, ಅಶ್ಲೀಲ ವಿಡಿಯೋ ವಿಡಿಯೋಗಳನ್ನು ನೋಡೋದು, ಅಶ್ಲೀಲ ಭಂಗಿಯಲ್ಲಿ ಇಬ್ಬರು ಸೇರೋಣ ಬಾ ಅಂತ ಹೇಳೋದು, ಹೀಗೆ ಏನೇನೋ ಮಾಡ್ದ ಅನ್ನುವಂತಹ ಆರೋಪವನ್ನು ಆ ಹೆಣ್ಮಗಳು ಆ ಮಂಜುನಾಥನ ಮೇಲೆ ಮಾಡಿ ಅವನೊಬ್ಬ ದೊಡ್ಡ ಸೈಕೋ ಅಂತ ಪೊಲೀಸ್ ಸ್ಟೇಷನ್ ಮೆಟ್ಲನ್ನು ಏರಿದ್ಲು. ಇದು ಬಹಳ ದೊಡ್ಡ ಸುದ್ದಿ ಮಾಡಿತ್ತು ಬೆಂಗಳೂರಿನಲ್ಲಿ ಕೆಲ ದಿನಗಳ ಹಿಂದೆ. ಈಗ ಆ ಪ್ರಕರಣ ಮತ್ತೊಂದು ಟ್ವಿಸ್ಟನ್ನು ಪಡೆದುಕೊಂಡಿದೆ. ಏನು ಅಂತಂದರೆ, ಯಾರು ಸೈಕೋ ಆರೋಪವನ್ನು ಹೊತ್ತುಕೊಂಡಿದ್ನಲ್ಲ ಮಂಜುನಾಥ ಅನ್ನುವಂತಹ ವ್ಯಕ್ತಿ, ಆತ ಈಗ ಮತ್ತೆ ಪೊಲೀಸ್ ಸ್ಟೇಷನ್ ಮೆಟ್ಲನ್ನು ಏರಿದ್ದಾನೆ. ಎಸ್, ಈಗ ಆತ ಬೆಂಗಳೂರು ಪೊಲೀಸರ ಮುಂದೆ ಹೋಗಿ ಹೆಂಡತಿಯ ಮೇಲೇನೆ, ಅಂದರೆ ಯಾರು ನನ್ನನ್ನು ಸೈಕೋ ಅಂತ ಹೇಳಿದ್ರೋ, ತನ್ನನ್ನು ತಾರಿ ಯಾರು ಸೈಕೋ ಅಂತ ಹೇಳಿ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದ್ಲೋ, ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ಲೋ, ಆ ಹೆಂಗಸಿನ ವಿರುದ್ಧ ಹೋಗಿ ಈಗ ತಾನೊಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾನೆ. ನೋಡಿ, ಇವಳಿಗೆ ನಾನು ಮೂರನೇ ಗಂಡ, ಅದಾದರೂ ಕೂಡ ಇವಳಿಗೀಗ ನಾಲ್ಕನೇ ಗಂಡ ಬೇಕಂತೆ, ನಾಲ್ಕನೇ ಮದುವೆ ಆಗೋದಕ್ಕೆ ಇವಳೀಗ ಸಿದ್ಧವಾಗಿದ್ದಾಳೆ. ಅಷ್ಟಕ್ಕೂ ನಾನು ಇವಳ ಗಂಡ ಅಂತ ಅನ್ನೋದಕ್ಕೆ ಏನಾದರೂ ಸಾಕ್ಷಿ ಇದೆನಾ ಅಂತ ಈ ಆಸಾಮಿ ಈಗ ಕೇಳ್ತಾ ಇದ್ದಾನೆ. ಯಾಕೆಂತಂದರೆ ದೇವಸ್ಥಾನದಲ್ಲಿ ಹೋಗಿ ಹಾರ ಬದಲಾಯಿಸ್ಕೊಂಡು ಬಂದು ಒಟ್ಟಿಗೆ ಇದ್ವಿ ಅನ್ನುವಂಥ ವಿಚಾರಗಳು ಈಗ ಬೆಳಕಿಗೆ ಬರ್ತಾ ಇದೆ. ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಹಾರ ಬದಲಾಯಿಸ್ಕೊಂಡು ಬಂದು ಒಟ್ಟಿಗೆ ಇದ್ರಂತೆ. ಅಂದರೆ ಕಾನೂನು ಚೌಕಟ್ಟಿನಲ್ಲಿ ಹೆಂಗೆ ಮದುವೆ ಆಗಬೇಕು, ಹಂಗೆ ಮದುವೆ ಆಗಿಲ್ಲ ಅನ್ನುವಂತಹದ್ದು ಈತನ ವಾದ. ಅದಾದಮೇಲೆ ಈ ಹೆಂಗಸಿದಾಳಲ್ಲ, ಇವಳು ಹೆಂಗೆ ಅಂತಂದರೆ ಇವಳು ಸಂಸಾರ ಮಾಡೋದಕ್ಕೆ ಮದುವೆ ಆಗ್ತಾ ಇಲ್ಲ. ಇನ್ಸ್ಟೆಡ್ ಆಫ್ that ಮದುವೆ ಎನ್ನುವ ನೆಪದಲ್ಲಿ ಆ ಗಂಡಸಿನ ಜೊತೆ ಸ್ವಲ್ಪ ಸ್ವಲ್ಪ ದಿನ ಇದ್ದು ಎಷ್ಟು ಸಾಧ್ಯನೋ ಅಷ್ಟು ದುಡ್ಡನ್ನು ಅವನಿಂದ ಪಡೆದುಕೊಳ್ಳೋದು, ಅವನಿಂದ ಲಾಭ ಪಡೆದುಕೊಳ್ಳೋದು, ಅವನಿಂದ ದುಡ್ಡನ್ನು ಪೀಕೋದು, ಇಷ್ಟ ಹೆಂಗಸಿನ ಕೆಲಸ ಅನ್ನೋದು ಮಂಜುನಾಥನ ವಾದ. ಮೊದಲನೇ ಗಂಡನ ಜೊತೆ ಹಿಂಗೆ ಮಾಡಿದ್ಲು, ಡೈವರ್ಸ್ ಆಯಿತು. ಎರಡನೇ ಗಂಡನ ಜೊತೆ ಹಿಂಗೆ ಮಾಡಿದ್ಲು, ಡೈವರ್ಸ್ ಆಯಿತು. ನನ್ನ ಜೊತೆನೂ ಹಿಂಗೆ ಮಾಡಿದ್ಲು, ಈಗ ನನ್ನನ್ನು ಬಿಟ್ಟು ಹೋಗ್ತಾ ಇದ್ದಾಳೆ. ಪಾಪ ಅವ್ನು ನಾಲ್ಕನೇದವನು ಮದುವೆ ಆಗ್ತಾಳಂತ, ನಾಲ್ಕನೇ ಗಂಡ ಬೇಕಂತೆ. ಅವನು ಹೆಂಗಿದಾನೋ ಏನು ಕತೆನೋ ಎತ್ತುವೋ ಗೊತ್ತಿಲ್ಲ. ನಾನೇನು ಮಾಡಿದೆ, ಒಂದು ಮನೆ ಲೀಸಿಗೆ ಹಾಕಿಕೊಟ್ಟೆ. ಅದು ಎಷ್ಟು, ಒಂದಲ್ಲ ಎರಡಲ್ಲ, ಹನ್ನೆರಡು ಲಕ್ಷ ರೂಪಾಯಿ ಬೆಲೆ ಬಾಳುವಂತಹ ಮನೆಯನ್ನು ಇವಳ ಹೆಸರಿಗೆ ಲೀಸಿಗೆ ಹಾಕಿಕೊಟ್ಟೆ. ಆಯಿತಾ. ಅದಾದ ಮೇಲೆ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟೆ. ಐವತ್ತು ಗ್ರಾಮ್ ಬಂಗಾರವನ್ನು ನನ್ನ ಕಡೆಯಿಂದ ಇವಳು ಪಡೆದುಕೊಂಡಿದ್ದಾಳೆ. ಇಷ್ಟೆಲ್ಲ ನನಗೆ ಮೋಸ ಮಾಡಿಬಿಟ್ಟು ಈಗ ನಾನು ಸೈಕೋ, ನಾನು ಬೆತ್ತಲ ಅಡ್ಡಾಡ್ತಿದ್ದೆ, ಹಾಗೆ ಮಾಡ್ತಿದ್ದೆ, ಹೀಗೆ ಮಾಡ್ತಿದ್ದೆ ಅಂತ ಹೇಳಿ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಪ್ರಶ್ನೆ ಮಾಡಿ ಮಂಜುನಾಥ ಈಗ ಪ್ರತಿ ಆರೋಪವನ್ನು ಮಾಡಿ ಪೊಲೀಸ್ ಸ್ಟೇಷನ್ ಮೆಟ್ಲನ್ನು ಏರಿದಾನೆ. ನಾನು ಮನೆಯಲ್ಲಿ ಬಟ್ಟೆ ಚೇಂಜ್ ಮಾಡ್ತಿರ್ಬೇಕಾದ್ರೆ, ಸ್ನಾನ ಮಾಡ್ತಿರ್ಬೇಕಾದ್ರೆ, ನನ್ನ ರೂಮಲ್ಲಿ ನನ್ನ ಪ್ರೈವೇಟ್ ಟೈಮನ್ನು ನಾನು ಕಳೀತಾ ಇರಬೇಕಾದ್ರೆ ನನಗೇ ಗೊತ್ತಾಗದ ರೀತಿಯಲ್ಲಿ ಫೋಟೋ ಒಂದನ್ನು ತೆಗೆದು ಅದನ್ನು ಹರಿಬಿಟ್ಟು ನನ್ನ ಗಂಡ ಬೆತ್ತಲೆ ಅಡ್ಡಾಡ್ತಾನೆ, ಹಾಗೆ ಮಾಡ್ತಾನೆ, ಹೀಗೆ ಮಾಡ್ತಾನೆ ಅಂತ ಹೊರಗಡೆ ಬಂದು ಸುಳ್ಳು ಹೇಳ್ತಿದ್ದಾಳೆ. ನನಗೇ ಗೊತ್ತಿಲ್ಲದ ರೀತಿಯಲ್ಲಿ ನನ್ನ ಬೆತ್ತಲೆ ಫೋಟೋಗಳನ್ನು ತೆಗೆದು ಅದನ್ನು ವೈರಲ್ ಮಾಡುವಂತಹ ಕೆಲಸವನ್ನು ಈ ಲೇಡಿ ಮಾಡ್ತಾ ಇದ್ದಾಳೆ, ಈ ಹೆಂಗಸು ಮಾಡ್ತಾ ಇದ್ದಾಳೆ. ಆದ್ದರಿಂದ ನಾನು ಸೈಕೋ ಅಲ್ಲ, ಇವಳನ್ನು ಮದುವೆ ಆದ್ನಲ್ಲ ಅದು ನನ್ನ ತಪ್ಪು ಅಂತ ಈಗ ಪಾಪ ಆ ಮಂಜುನಾಥನಿಗೆ ಅರಿವಾಗ್ತಾ ಇದೆ. ಇನ್ನು ಈ ಪ್ರಕರಣ ಎಲ್ಲಿವರೆಗೂ ಹೋಗುತ್ತೋ ಏನಾಗುತ್ತೋ ಅನ್ನುವಂಥದ್ದು ಗೊತ್ತಿಲ್ಲ. ಅಂದರೆ ಮದುವೆ ಅನ್ನೋದು ಎಷ್ಟು ಸರಳ ಆಗಿಬಿಟ್ಟಿದೆ, ಆಟ ಆಗಿಬಿಟ್ಟಿದೆಯಲ್ಲ ಮದುವೆ ಅನ್ನೋದು. ರೀ ಒಂದು ಮದುವೆ ಓಕೆ, ಏನೋ ಸಂಸಾರದಲ್ಲಿ ಕಲಹ ಬಂತ, ಏನೋ ಅಪಭ್ರಾಂಶಗಳಾಯ್ತಾ, ಆಗಬಾರ್ದಾಯ್ತಾ, ಆಯಿತು, ಆ ಸಂಬಂಧ ಅಲ್ಲಿಗೆ ಮುರಿದು ಬಿಡ್ತು ಅಂತ ಅಂದ್ಕೊಳ್ಳಿ. ಅದು ಆ್ಯಕ್ಚುಲಿ ಹಂಗೆ ಮುರಿಬಾರ್ದು, ಆಗಲೇ ಇಲ್ಲ ಬದುಕೋಕ್ಕೆ, ಲೈಕ್ ಮೈಂಡೆಡ್ ಅಲ್ಲ, ಆಗ್ತಾನೇ ಇಲ್ಲ ಅಂತಂದಾಗ ವಿಚ್ಛೇದನಕ್ಕೆ ಒಂದು ಅರ್ಥ ಇದೆ, ಆಯಿತಾ. ಅದಾದ ಮೇಲೆ ದೇವರು ಸೆಕೆಂಡ್ ಚಾನ್ಸ್ ಅನ್ನೋದು ಕೊಡ್ತಾನೆ, ಎರಡನೇ ಚಾನ್ಸ್ ಅನ್ನೋದು ಕೊಡ್ತಾನೆ. ಆಗಲೂ ಕೂಡ ನಾವು ತಿಳ್ಕೊಳ್ಬೇಕು, ತಿದ್ಕೊಳ್ಬೇಕು, ಯಾವ್ದು ಇಂಪಾರ್ಟೆಂಟ್, ಸಂಬಂಧಕ್ಕೆ ಇಂಪಾರ್ಟೆನ್ಸ್ಗಳನ್ನು ಕೊಡಬೇಕು, ಪ್ರೀತಿ ವಿಶ್ವಾಸಗಳಿಗೆ ಒಂದು ಆದ್ಯತೆಯನ್ನು ಕೊಡಬೇಕು. ಎಲ್ಲವೂ ದುಡ್ಡೇ ಅಲ್ಲ ಅನ್ನುವಂಥದ್ದನ್ನು ಆಗಲಾರ್ದು ನಾವು ಅರ್ಥೈಸ್ಕೊಳ್ಬೇಕು. ಸುಖ ಶಾಂತಿ ನೆಮ್ಮದಿಗಳನ್ನು ಸೆಕೆಂಡ್ ಚಾನ್ಸ್ನಲ್ಲಾದರೂ ಹುಡ್ಕೊಂಡು ಹೋಗಬೇಕಪ್ಪ. ಅದನ್ನು ಬಿಟ್ಟು ಎರಡನೇ ಸಂಬಂಧಕ್ಕೂ ಬ್ರೇಕ್ ಹಾಕಿ ಮೂರನೇ ಮದುವೆಯಾಗಿ ಆ ಮೂರನೇ ಗಂಡನೂ ಸರಿ ಇಲ್ಲ, ಅವನು ಸೈಕೋ, ಅವನು ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಹೀಗೆಲ್ಲ ಹರಾಸ್ಮೆಂಟ್ ಮಾಡ್ತಾನೆ ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಮೆಟ್ಲೇರಿ, ಹಾಂ ದೊಡ್ಡ ರಾದಾಂತ ಮಾಡಿ ಕಂಪ್ಲೇಂಟ್ ಕೊಟ್ಟು ಇಷ್ಟೆಲ್ಲ ಆದಮೇಲೆ ಇನ್ನೇನು ಬೆರಳೆಣಿಕೆ ದಿನಗಳಾಗಿಲ್ಲ. ಹೌದು, ಈ ಇನ್ಸಿಡೆಂಟ್ ನಡೆದು ವರ್ಷಾನುಗಟ್ಟಲೆ ಆಯಿತು, ಇದು ಮನಸ್ಸಿನಿಂದ ಮಾಸು ಹೋಗಿಬಿಟ್ಟಿದೆ, ಜನ ಎಲ್ಲ ಮರೆತು ಹೋಗಿಬಿಟ್ಟಿದ್ದಾರೆ. ಇನ್ನಾದರೂ ಹೊಸ ಜೀವನ ಕಟ್ಕೊಳ್ಳೋಣ ಅಂತ ಮತ್ತೇನಾದರೂ ಬೇರೆ ಸಾಹಸಕ್ಕೆ ಕೈ ಹಾಕಿದರೆ ಅಥವಾ ಬೇರೆ ಯೋಜನೆಗಳಿಗೆ ಕೈ ಹಾಕಿದರೆ ಅದರಲ್ಲಿ ಒಂದು ಅರ್ಥ ಇದೆ. ಬೆರಳೆಣಿಕೆ ಅಷ್ಟು ದಿನ ಆಗಿಲ್ಲ, ಒಂದು ಇನ್ನೂ ಒಂದು ಹತ್ತು ಹದಿನೈದು ದಿನ ಆಗಿಲ್ಲ ಸ್ವಾಮಿ ಈ ಕೇಸ್ ಹೊರಗಡೆ ಬಂದು.
ಈ ವಿಚಾರ ಹೊರಗಡೆ ಬಂದು ಹತ್ತು ಹನ್ನೊಂದು ದಿನ ಆಗಿಲ್ಲ, ಆಗಲೇ ಆ ಹೆಂಗಸು ನಾಲ್ಕನೇ ಮದುವೆಗೆ ರೆಡಿ ಆಗಿದ್ದಾಳೆ ಅನ್ನುವಂಥ ಆರೋಪವನ್ನು ಸೈಕೋ ಅಂತ ಹೇಳಿಸಿಕೊಂಡಿರುವಂತಹ ಮಂಜುನಾಥ, ಅಂದರೆ ಆಕೆಯ ಮೂರನೇ ಗಂಡ, ಈಗ ಪೊಲೀಸ್ ಸ್ಟೇಷನ್ ಮೆಟ್ಲೇರಿ ಹೇಳ್ತಾ ಇದ್ದಾನೆ, ಇವಳಿಗೆ ನಾಲ್ಕನೇ ಗಂಡ ಬೇಕಂತೆ, ನಾಲ್ಕನೇ ಗಂಡನಿಂದ ಹೋಗ್ತಾಳಂತೆ. ಹೋಗಲಿ, ಏನು ತಕರಾರಿಲ್ಲ, ಆದರೆ ನನ್ನ ಮೇಲೆ ಅವಳು ಮಾಡಿರುವಂತಹ ಆರೋಪಗಳೆಲ್ಲವೂ ಕೂಡ ಶುದ್ಧ ಸುಳ್ಳು. ಅದರ ಜೊತೆಗೆ ಹನ್ನೆರಡು ಲಕ್ಷ ರೂಪಾಯಿ ಕೊಟ್ಟು ಮನೆ ಲೀಸಿಗೆ ಹಾಕಿ ಕೊಟ್ಟಿದ್ದೆ, ಐವತ್ತು ಗ್ರಾಮ್ ಬಂಗಾರ ಕೊಟ್ಟಿದ್ದೀನಿ, ಲಕ್ಷಾಂತರ ರೂಪಾಯಿ ದುಡ್ಡನ್ನು ನನ್ನಿಂದ ತೆಗೆದುಕೊಂಡಿದ್ದಾಳೆ, ಅದೆಲ್ಲ ವಾಪಸ್ ಕೊಡಲಿ. ಇವಳು ದಂಧೆನೇ ಇದು, ಇವಳ ಕೆಲಸನೇ ಇದು. ಗಂಡಸರನ್ನ ಬುಟ್ಟಿಗೆ ಹಾಕೊಳ್ಳೋದು, ಮದುವೆ ಆಗ್ತೀನಿ ಅಂತ ಹೇಳೋದು, ಒಂದು ಸ್ವಲ್ಪ ದಿನ ಅವ್ರ ಜೊತೆ ಇರೋದು, ಲಕ್ಷ ಲಕ್ಷಾಂತರ ರೂಪಾಯಿ ಅವರಿಂದ ಇಸ್ಕೊಳ್ಳೋದು, ಅವರಿಗೆ ಟೋಪಿ ಹಾಕೋದು, ಫೈನಲಿ ಅವ್ನು ಸರಿಗಿಲ್ಲ, ಅವ್ನು ಸೈಕೋ, ಅವ್ನು ರೋಗಿಷ್ಟ, ಅವ್ನು ಹಾಗೆ, ಅವ್ನು ಹಿಂಗೆ, ಅವ್ನು ಹಂಗೆ ಹರಾಸ್ಮೆಂಟ್ ಮಾಡ್ತಿದ್ದ, ಹಿಂಗೆ ಹರಾಸ್ಮೆಂಟ್ ಮಾಡ್ತಿದ್ದ ಅಂತ ಹೇಳಿ ಅವರನ್ನು ದೂರ ಮಾಡ್ಕೊಳ್ಳೋದು. ಇಷ್ಟೇ ಅವಳದು, ಅವಳದು ಆಟ ಎಲ್ಲ ನಂಗೆ ಗೊತ್ತು ಅಂತ ಈಗ ಈ ಕೇಸಿಗೆ, ಈ ಸೈಕೋ ಮಂಜುನಾಥನ ಕೇಸಿಗೆ ಮಂಜುನಾಥನೇ ಬಂದು ಹೊಸ ಟ್ವಿಸ್ಟನ್ನು ಕೊಟ್ಬಿಟ್ಟಿದ್ದಾನೆ. ಈ ಟ್ವಿಸ್ಟು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು, ಏನು ಕತೆ, ಏನು ತಾಣ ಅನ್ನೋದನ್ನು ಪೊಲೀಸರು ತಮ್ಮ ಎಂಕ್ವೈರಿ ಮೂಲಕ ಜನಗಳಿಗೆ ತಿಳಿಸಬೇಕು. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV. ನಮಸ್ಕಾರ.